ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲಿ ಸಿಗುವಂತಹ ಚಿಕ್ಕ ಚಿಕ್ಕ ಕೋಡ್ಬಳೆನ, ಅಂದರೆ ಮಿನಿ ಕೋಡ್ಬಳೆನ ಗರ್ಗರಿಯಾಗಿ ಮನೇಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಒಂದು 10 ನಿಮಿಷದಲ್ಲಿ ನಾವು ಈ ಕೋಡ್ಬಳೆಗಳನ್ನ ಮಾಡ್ಕೊಬೋದು. ಇದನ್ನು ನೀವು ಒಂದು ತಿಂಗಳಿಟ್ಟರೂ ಸಹ ಮೆತ್ತಗಾಗಲ್ಲ, ಅಷ್ಟೇ ಗರಿಗರಿಯಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂದರೆ, ಮೊದಲಿಗೆ ನಾನಿಲ್ಲಿ ಒಂದು ಅಗಲವಾಗಿರುವಂತಹ ಪಾತ್ರೆನ ಇಟ್ಕೊಂಡು ಅದಕ್ಕೆ 1.5 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಇದು ಉಪ್ಪಿಟ್ಟು ರವೆ ಅಲ್ಲ, ಸಣ್ಣ ರವೆ ಬರುತ್ತಲ್ಲ ಚಿರೋಟಿ ರವೆ, ಅದನ್ನು 1.5 ಕಪ್ ಆಗುವಷ್ಟು ಹಾಕೋಬೇಕು. ನೀವು ಯಾವುದಾದ್ರೂ ಒಂದು ಲೋಟ ಅಥವಾ ಕಪ್ಪಲ್ಲಿ ಅಳತೆ ಮಾಡಿ ಹಾಕ್ಕೊಂಬಿಡಿ. ಇದಕ್ಕೆ ಇವಾಗ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ರವೆಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಹಾಗೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ನಾನು ಮನೇಲೇ ಮಾಡಿರುವಂತಹ ಅಕ್ಕಿ ಹಿಟ್ಟನ್ನು ಬಳಸಿದ್ದೀನಿ, ನೀವು ಬೇಕಿದ್ರೆ ಅಂಗಡಿ ಅಕ್ಕಿ ಹಿಟ್ಟನ್ನು ಸಹ ಬಳಸ್ಕೋಬೋದು. ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನಂತರ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇದ್ರ ಜೊತೆಗೇ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ಕೋಡ್ಬಳೆಗಳು ಗರ್ಗರಿಯಾಗಿ ಬರುತ್ತೆ. ಹಾಗೆ ನಾವು ಕೋಡ್ಬಳೆನ ಸ್ವಲ್ಪ ದಪ್ಪ ಮಾಡೋದ್ರಿಂದ ಒಳಗೆ ಬೇಯೋದಕ್ಕೆ ಅಡುಗೆ ಸೋಡಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಅಡುಗೆ ಸೋಡಾನ ಸೇರಿಸ್ಕೋಬೇಕು. ಜೊತೆಗೆ 1 ಸ್ಪೂನ್ ಆಗುವಷ್ಟು ಓಂ ಕಾಳನ್ನು ಕೈಯಲ್ಲಿ ಸ್ವಲ್ಪ ಈ ರೀತಿ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಸೇರಿಸ್ಕೋಬೋದು. ಈಗ ಇದನ್ನು ಒಂದ್ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಒಂದು ವೇಳೆ ಕೆಂಪು ಕಲರಲ್ಲಿ ನಮಗೆ ಕೋಡ್ಬಳೆಗಳು ಬೇಡ, ಬಿಳಿಯಾಗಿಯೇ ಬೇಕು ಅನ್ನೋರು ಖಾರದ ಪುಡಿ ಬದಲಾಗಿ ಮೆಣಸು ಪುಡಿನ ಸೇರಿಸ್ಕೋಬೋದು. ಇದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಹಾಗೆ ರವೆನೆಲ್ಲ ಅಳತೆ ಮಾಡ್ಕೊಂಡಿದ್ವಿ ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಎಣ್ಣೆನ ನಾನು ಬಿಸಿ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ನಾವು ಈ ಹಿಟ್ಟಿಗೆ ಎಣ್ಣೆನ ಸೇರಿಸಿದಾಗ ಆ ಹಿಟ್ಟಲ್ಲಿ ನೊರೆ ಬರಬೇಕು, ಆ ರೀತಿ ಎಣ್ಣೆ ಕಾದಿರಬೇಕು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಉಂಡೆ ಮಾಡಿದ್ರೆ ನಮಗೆ ಕೈಯಲ್ಲಿ ಉಂಡೆ ನೀಟಾಗಿ ಬರಬೇಕು. ಆ ಹದ ಬರ್ತಾ ಇದೆ ಅಂತ ಅಂದರೆ ನಾವು ಹಾಕಿರುವಂತಹ ಎಣ್ಣೆ ಪ್ರಮಾಣ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ಉಂಡೆ ಬರ್ತಾ ಇಲ್ಲ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ಚಪಾತಿ ಹಿಟ್ಟಿನ ರೀತಿಯಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ಇದಕ್ಕೆ ಬಿಸಿ ನೀರೇನು ಬಳಸಿಲ್ಲ ನಾನು, ನಾರ್ಮಲ್ ವಾಟರ್ ಬರುತ್ತಲ್ಲ ಅದೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಕೋಡ್ಬಳೆ ಹಿಟ್ಟಿಗೆ ಬಿಸಿ ಎಣ್ಣೆನ ಸೇರಿಸೋದ್ರಿಂದ ಕೋಡ್ಬಳೆಗಳು ಗರಿಗರಿಯಾಗಿ ಬರುತ್ತೆ, ಹಾಗೆ ತುಂಬ ದಿನಗಳವರೆಗೆ ಗರಿಗರಿಯಾಗಿಯೂ ಸಹ ಇರುತ್ತೆ. ಹಾಗೆ ಕೋಡ್ಬಳೆ ಹಿಟ್ಟನ್ನು ನಾವು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದ್ಕೊಂಡು ನೋಡಿ ಈ ರೀತಿಯಾಗಿ ನಾನ್ ಸ್ಟಿಕ್ ಯಾಕೆ ಕಾಣಿಸ್ಬೇಕು ಅಂದರೆ ಕೈಗೆ ಹಿಟ್ಟು ಸ್ವಲ್ಪನೂ ಅಂಟ್ಕೊಬಾರ್ದು, ಸಾಫ್ಟಾಗಿ ಬರಬೇಕು ಹಿಟ್ಟು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಉಂಡೆಗಳಾಗಿ ಮಾಡ್ಕೊಂಡಿದ್ದೀನಿ. ನೀವು ಫಸ್ಟ್ ಬ್ಯಾಚಲ್ಲಿ ಕೋಡ್ಬಳೆಗಳನ್ನ ಒತ್ಕೋಬೇಕಾದ್ರೆ ಆ ಉಳಿದಿರುವಂತಹ ಹಿಟ್ಟಿರುತ್ತಲ್ಲ ಅದ್ರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿಟ್ಬಿಡಿ. ಹಿಟ್ಟು ಒಣಗಿದ್ರೆ ನಮಗೆ ಕೋಡ್ಬಳೆಗಳನ್ನ ಎಣ್ಣೆಗೆ ಹಾಕಿದಾಗ ಬಿಟ್ಕೊಂಡ್ಬಿಡುತ್ತೆ. ಹಾಗೆ ಈ ರೀತಿ ಶೇಪ್ ಕೊಡೋದಕ್ಕೂ ಸಹ ಆಗಲ್ಲ. ಹಾಗಾಗಿ ಹಿಟ್ಟು ಒಣಗದೇ ಇರೋ ರೀತಿ ನಾವು ನೋಡ್ಕೋಬೇಕು.
ಈಗ ನೋಡಿ, ಈ ರೀತಿಯಾಗಿ ಮೊದಲು ಒತ್ಕೊಂಡು ನಾನು ತೋರಿಸ್ತಾ ಇದ್ದೀನಲ್ವ, ಬೆರಳಲ್ಲಿ ನಾವು ಈ ರೀತಿ ಕೋಡ್ಬಳೆ ಶೇಪ್ನ ತೆಗೆಯೋದ್ರಿಂದ ಎಲ್ಲ ಕೋಡ್ಬಳೆಗಳು ಸಹ ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಏರುಪೇರು ಆಗುತ್ತೆ. ನೀವು ಸೆಕೆಂಡ್ ಬ್ಯಾಚಲ್ಲಿ ಮಾಡೋಷ್ಟರಲ್ಲಿ ನಿಮಗೆ ಪ್ರಾಕ್ಟೀಸ್ ಆಗೋಗಿರುತ್ತೆ. ಹಾಗಾಗಿ ಆ ಬೆರಳಲ್ಲೇ ಕೋಡ್ಬಳೆಗಳನ್ನ ಮಾಡ್ಕೊಳ್ಳಿ. ಕೋಡ್ಬಳೆ ಮಾಡಬೇಕಾದ್ರೆ ಹಿಟ್ಟು ತುಂಬ ಸಣ್ಣ ಇರಬಾರ್ದು, ಹಾಗೆ ತುಂಬ ದಪ್ಪನೂ ಸಹ ಇರಬಾರ್ದು. ನಾನು ತೋರಿಸಿದ್ದೀನಲ್ವ ಆ ಹದದಲ್ಲಿ ಎಲ್ಲ ಕೋಡ್ಬಳೆಗಳನ್ನ ರೆಡಿ ಮಾಡ್ಕೊಂಡ್ಮೇಲೆ ಸ್ಟೌವ್ನ ಕಡಿಮೆ ಉರಿಲೇ ಇಟ್ಟು ಬಿಸಿ ಮಾಡಿರುವಂತಹ ಎಣ್ಣೆಗೆ ಒಂದೊಂದೇ ಕೋಡ್ಬಳೆಗಳನ್ನ ಹಾಕಿ ಕಡಿಮೆ ಉರಿಲೇ ಇದನ್ನು ನಾವು ಬೇಯಿಸ್ಕೋಬೇಕು. ಏನಿಲ್ಲ ಅಂದರೂ ಇದು ನಮಗೆ ಬೇಯೋದಕ್ಕೆ ಒಂದು 10 ನಿಮಿಷ ಬೇಕಾಗತ್ತೆ. ಮಧ್ಯೆ ಮಧ್ಯ ಈ ರೀತಿಯಾಗಿ ಕೈಯಾಡಿಸ್ಕೊಳ್ತಾ ಇರಿ, ಇಲ್ಲ ಅಂತಂದರೆ ಕೋಡ್ಬಳೆಗಳೆಲ್ಲ ತೂಕ ಇರೋದ್ರಿಂದ ಕೆಳಗಡೆ ಹೋಗಿ ಒಂದು ಸೈಡ್ ಸೀದೋದಾಗತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ಕೈಯಾಡಿಸ್ಕೊಳ್ತಾ ನಾವು ಕೋಡ್ಬಳೆಗಳನ್ನ ಈ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೋಬೇಕು. ಈ ಕೋಡ್ಬಳೆಗಳನ್ನ ನಾವು ಎಣ್ಣೆಯಿಂದ ತೆಗೆದಾಗ ಸ್ವಲ್ಪ ಒಳಗಡೆ ಮೆತ್ತಗಿದೆ ಅಂತಲೇ ಅನಿಸುತ್ತೆ. ಆದರೆ ಪೂರ್ತಿ ತಣ್ಣಗಾದ್ಮೇಲೆ ನಮಗೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿರೋದು. ನೋಡಿ, ಎಲ್ಲನೂ ಸಹ ಒಂದು ತಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಆ ಸೌಂಡಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಒಂದು ಮುರಿದು ಸಹ ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ಎಲ್ಲ ಯಾವ ರೀತಿಯಾಗಿ ಬೆಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನೀವು ಬೇಕ್ರಿಲೆಲ್ಲ ತೊಗೊಂಡ್ರೆ ಎಷ್ಟು ಗರ್ಗರಿಯಾಗಿರುತ್ತಲ್ವ, ಅದಷ್ಟೇ ಗರ್ಗರಿಯಾಗಿ ಬಂದು ಇನ್ನೂ ರುಚಿಯಾಗಿರುತ್ತೆ. ಒಂದು ಸಲ ಬೇಕಿದ್ದರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಾಳೆ ಮತ್ತೆ.